ಸಿಟಿ ಮಾರ್ಕೆಟ್ ಪ್ರಾರಂಭ ಪೌರಾಯುಕ್ತರಿಗೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸನ್ಮಾನ. ಗಂಗಾವತಿ ನಗರದ ಗುಂಡಮ್ಮ ಕ್ಯಾಂಪ್ನಲ್ಲಿರುವ ಸಿಟಿ ಮಾರ್ಕೆಟ್ ಪ್ರಾರಂಭಿಸುವಂತೆ ಒತ್ತಾಯಿಸಿ ನಮ್ಮ ಸಂಘಟನೆ ಹೋರಾಟ ಮಾಡುತ್ತಾ ಬಂದಿದೆ ಎಂದು ಕೊಪ್ಪಳ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಪೌರಾಯುಕ್ತ ವಿರೂಪಾಕ್ಷ ಮೂರ್ತಿಗೆ ಸನ್ಮಾನಿಸಿ ಮಾತನಾಡಿ, ಶಾಸಕರು, ಜಿಲ್ಲಾಧಿಕಾರಿಗಳು, ನಗರಸಭಾಧ್ಯಕ್ಷರು, ಪೌರಾಯುಕ್ತರಿಗೂ 4 ವರ್ಷಗಳಿಂದ ಮನವಿ ಸಲ್ಲಿಸುತ್ತಾ ಹೋರಾಟ ಮಾಡುತ್ತಾ ಬಂದಿದೆ. ಹೋರಾಟದ ಫಲವಾಗಿ ಮಾರ್ಕೆಟ್ ಪ್ರಾರಂಭಿಸಲು ಕ್ರಮ ಕೈಗೊಂಡ ಪೌರಾಯುಕ್ತ ಆರ್ ವಿರೂಪಾಕ್ಷಮೂರ್ತಿಗೆ ಸಂಘಟನೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತರು, ಜಿಲ್ಲಾಧಿಕಾರಿಗಳ ಆದೇಶದಂತೆ ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷರು, ಆಡಳಿತ ಮಂಡಳಿ ಮತ್ತು ಊರಿನ ಮುಖಂಡರು, ವ್ಯಾಪಾರಸ್ಥರ ಸಹಕಾರದಿಂದ ಕ್ರಮ ಕೈಗೊಳ್ಳಲಾಗಿದೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರು, ಸದಸ್ಯರು, ಸಂಘದ ತಾಲೂಕು ಅಧ್ಯಕ್ಷ ಜಡಿಯಪ್ಪ ಹಂಚಿನಾಳ, ಸಿಬ್ಬಂದಿ ವರ್ಗ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯು 2021ನೇ ವರ್ಷದಿಂದ 4 ವರ್ಷಗಳವರೆಗೂ ಈ ಒಂದು ಸಿಟಿ ಮಾರ್ಕೆಟ್ ಪ್ರಾರಂಭಿಸಬೇಕಂತೇಳಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಶಾಸಕರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ, ಆಯುಕ್ತರಿಗೂ ಮತ್ತು ಅಧ್ಯಕ್ಷರಿಗೂ ನಾವು ಮನವಿಯನ್ನು ಸಲ್ಲಿಸುತ್ತಾ 4 ವರ್ಷಗಳವರೆಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಆದರೆ ಇವತ್ತಿನ ದಿವಸ ನಮ್ಮ ಆರ್ ವಿರೂಪಾಕ್ಷಮೂರ್ತಿ ಆಯುಕ್ತರು ನಮ್ಮ ಒಂದು ಮನವಿಗೆ ಮತ್ತು ಬೇರೆ ಬೇರೆಗಳ ಒಂದು ಒತ್ತಡಕ್ಕೆ ಅವರು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಿಜವಾಗಿಯೂ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಜನಸಂಪರ್ಕ ಸಭೆ ಏನು 2024ರಲ್ಲಿ ಮಾಡಿದಾಗ, ಈ ನಗರಸಭೆಯಲ್ಲಿ ಮಾಡಿದಾಗ ಕೂಡ ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಅವರ ಒಂದು ಆದೇಶದ ಪ್ರಕಾರ, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಪ್ರಕಾರ ಅದು ಏನಪ್ಪ ಅಂದ್ರೆ ಇಲ್ಲಿ ಬಹಳ ಗೊಂದಲಮಯವಾಗಿತ್ತು. ಆಡಳಿತ ಮಂಡಳಿಯೂ ಕೂಡ ಇವತ್ತೇನು ಮೌಲ ಸಾಹೇಬರಾಗಿರ್ಬೋದು, ನಮ್ಮ ಏನು ನಗರಸಭಾ ಸದಸ್ಯರು ಕೂಡ ನಮ್ಮ ಆಯುಕ್ತರಿಗೆ ಒಂದು ಸಹಕಾರ ಮಾಡಿದ್ದಾರೆ. ಇದು ನಿಜವಾಗಿಯೂ ನಮ್ಮ ಸರ್ಕಾರಕ್ಕೆ ಏನು ಸುಮಾರು 20ರಿಂದ 25 ವರ್ಷ ಆರ್ಥಿಕ ಒಂದು ನಷ್ಟ ಆಗಿದೆ. ಆ ನಷ್ಟ ಇವತ್ತು ಏನಪ್ಪ ಅಂದ್ರೆ ಭರಿಸ್ತಕ್ಕಂಥ ಕೆಲಸ ನಮ್ಮ ಆಯುಕ್ತರು ಮಾಡಿದ್ದಾರೆ. ನಿಜವಾಗಿ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಮ್ಮ ಪೌರಾಯುಕ್ತರಿಗೂ ಮತ್ತು ಎಲ್ಲ ನಗರಸಭೆಯ ಆಡಳಿತ ವರ್ಗಕ್ಕೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ನಮ್ಮ ಬಸವರಾಜ ಮ್ಯಾಗಳಮನಿ ಅಣ್ಣನವರು ಇವತ್ತಿನ ದಿನಾಂಕದಂದು ನಾವು ಈ ಗುಂಡಮ್ಮ ಮಾರ್ಕೆಟ್ ಕ್ಯಾಂಪಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ರಿನ್ಯೂವಲ್ ಆದ ಪ್ರಕಾರ ನಾವು ಎಲ್ಲ ಮಳಿಗೆಗಳನ್ನು ಹರಾಜು ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ 90% ಸಂಪೂರ್ಣವಾಗಿ ಪ್ರಕ್ರಿಯೆಯನ್ನು ನಾವು ಈಗ ಇನ್ನೊಂದು ಇವತ್ತು ಮುಕ್ತಾಯ ಮಾಡ್ತೀವಿ. ಎಲ್ಲ ಸಾರ್ವಜನಿಕರು ಇದಕ್ಕೆ ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಎಲ್ಲ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರುಗಳು ಇದಕ್ಕೆ ಎಲ್ಲ ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ನಗರದ ಎಲ್ಲ ಹಿರಿಯ ಮುಖಂಡರು, ಸಾರ್ವಜನಿಕ ಬಾಂಧವರು, ಅಂಗಡಿ ಮಾಲೀಕರು, ಹಣ್ಣು ವ್ಯಾಪಾರಸ್ಥರು, ಕಾಯಿಪಲ್ಯ ವ್ಯಾಪಾರಸ್ಥರು, ಕಿರಾಣಿ ವ್ಯಾಪಾರಸ್ಥರು ಮತ್ತು ನಮ್ಮ ಎಲ್ಲ ಯುವ ಪೀಳಿಗೆ ಎಲ್ಲ ಮುಖಂಡರು ಇವತ್ತು ನಮ್ಮ ನಗರಸಭೆ ಜೊತೆಗೆ ಇದ್ದು ಇವತ್ತಿನ ಈ ಒಂದು ಟೆಂಡರ್ ಬಹಿರಂಗ ಹರಾಜಿನಲ್ಲಿ ಪ್ರಾರಂಭಗೊಂಡು ಇದಕ್ಕೆ ಸಕ್ಸಸ್ ಮಾಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.